ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ನಿತಿನ್ ಅಮ್ಮಗೆ ಸರಿಯಾಗಿ ಗುಣ ಕೊಡ್ತಿದ್ದಾಳೆ ಲಕ್ಷ್ಮಿ. ಹಾಗಿದ್ರೆ ಲಕ್ಷ್ಮಿಯ ಪ್ರಾಣ ಅಪಾಯದಲ್ಲಿದೆ. ಲಕ್ಷ್ಮಿ ಸೇವ್ ಆಗಿ ಬಂದೇ ಬಿಟ್ಲಾ? ಈ ಕಡೆ ಕೀರ್ತಿ ಕೊಡ್ತಿರೋ ಬಿಗ್ ಟ್ವಿಸ್ಟ್ಗೆ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ, ಬಿಗ್ ಶಾಕ್ ಕೊಟ್ಟಿದ್ದಾರೆ. ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ, ಕೀರ್ತಿ ಹಾಗೆ ನಿತಿನಮ್ಮ ಎಲ್ಲ ಅಡೆತಡೆಗಳನ್ನ ದಾಟಿ ತನ್ನ ಗಂಡನಿಗೋಸ್ಕರ ಕಷ್ಟಪಟ್ಟು, ಎಷ್ಟು ಹುಷಾರಿಲ್ಲದೆ ಇದ್ರು, ತನ್ನಿಂದ ಆಗ್ತಿಲ್ಲ ಅಂದ್ರು, ಸುಸ್ತಾಗ್ತಾ ಇದ್ರು, ಬಿದ್ದೋಗ್ತಾ ಇದ್ರು, ಪೂಜೆನ ಕಂಪ್ಲೀಟ್ ಮಾಡ್ತಿದ್ದಾಳೆ. ಆದರೆ ಅದರ ನಡುವೆ ನಿತಿನಮ್ಮ ಒಂದಷ್ಟು ಜನನ ಕರ್ಕೊಂಡು ಬರ್ತಾರೆ. ಅಷ್ಟು ಜನನ ಕರ್ಕೊಂಡು ಬಂದು ನೋಡಿ, ಇವಳಿಂದಾನೆ ಆಗಿದ್ದು, ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಪತಿವ್ರತೆ ಥರ ತನ್ನ ಗಂಡಂಗೋಸ್ಕರ ಪೂಜೆ ಮಾಡ್ತಿದ್ದಾಳೆ. ಇಂಥವಳು ಪೂಜೆ ಮಾಡಿದ್ರೆಲ್ಲ ಒಲಿದ್ ಬಿಡುತ್ತಾ ಅಂತ ಹೇಳಿ ಕೆಟ್ಟದಾಗಿ ಕೀಳಾಗಿ ಮಾತಾಡ್ತಿದ್ದಾರೆ. ನನ್ನ ಮಗನ ಬಗ್ಗೆ ಮಾತಾಡ್ತಿದ್ದಾಳಲ್ಲ ಇವಳು, ಏನು ಅನ್ಕೊಂಡ್ಬಿಡ್ತಾನೆ? ಸುಮ್ಮನೆ ಯಾವ್ದಾದ್ರು ಗಂಡಸಾರು ಸುಮ್ಮನೆ ಮಾಡ್ತಾನೆ? ಇವಳಿಂದ ಕೂಡ ಕೈ ಚಪ್ಪಾಳೆ ಸಿಕ್ಕಿರುತ್ತೆ, ಅದಕ್ಕೋಸ್ಕರನೇ ನನ್ನ ಮಗ ಕೂಡ ಆ ರೀತಿ ಆಡಿರ್ತಾನೆ. ಸುಮ್ಮನೆ ಇವಳಿಂದ ಬೀಳೋದಕ್ಕೆ ನನ್ನ ಮಗಂಗೆ ಹುಚ್ಚಿಡ್ದಿದ್ಯಾ? ನನ್ನ ಮಗಂಗೆ ಹುಚ್ಚಿಡಿಸಿ ಮೋಸ ಮಾಡಿ ಈಗ ಇವನ್ನ ಮದುವೆ ಆಗಿ ಈಗ ನನ್ನ ಮಗನ ಬಗ್ಗೆ ಆಪಾದನೆ ಹಾಕ್ತಿದ್ದಾಳೆ. ಎಲ್ಲ ತಪ್ಪು ಇವಳಿಂದಾನೇ ಆಗಿರೋದು. ಇವಳು ಸರಿ ಇದ್ದಿದ್ರೆ ನನ್ನ ಮಗ ಯಾಕಂತ ತಪ್ಪು ಕೆಲಸ ಮಾಡ್ತಿದ್ದ? ಇವಳೇ ಸರಿ ಇಲ್ಲ ಅಂತ ಹೇಳಿ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ. ಇದರಿಂದ ಲಕ್ಷ್ಮಿ ಕೇಳುವಷ್ಟು ಕೇಳಿ ಸಿಡ್ದು ಹೇಳ್ತಾಳೆ, ಏನು ಅನ್ಕೊಂಡಿದ್ರ? ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ರೆ ನೀವೊಂದು ತಾಯಿಯ ಮಗ ಮಾಡು ತಪ್ಪಿಗೆ ಬುದ್ಧಿ ಹೇಳಿ ಅವನ್ನ ಒಳ್ಳೆ ತಾನಿಗೆ ತರಬೇಕು. ಅದನ್ನ ಬಿಟ್ಟು ಮಗನ ಬಗ್ಗೆ ಈ ರೀತಿ ವಹಿಸ್ಕೊಂಡು ಕೆಟ್ಟದಾಗಿ ಇನ್ನೊಂದು ಹುಡುಗಿ ಬಗ್ಗೆ ಮಾತಾಡ್ತಿದ್ರಲ್ಲ, ನಿಮಗೂ ನಿಮ್ಮ ಮಗಂಗೂ ಏನು ವ್ಯತ್ಯಾಸ ಇದೆ? ನಿಮಗೆ ಇಂಥ ಬುದ್ಧಿ ಇರೋದ್ರಿಂದಾನೇ ನಿಮ್ಮ ಮಗನಿಗೂ ಕೂಡ ಇಂಥ ಬುದ್ಧಿ ಇರೋದು. ನಿಮ್ಮ ಮಗನ ಬಿಡಿಸ್ಲಿ ಅಂತ ಬಂದ್ರೆ, ಆದ್ರೆ ನಾನು ಬಿಡಿಸಲ್ಲ ಅಂದಾಗ ಇಂಥ ಮಾತುಗಳನ್ನ ಆಡ್ತಿದ್ರ. ಇದೇ ರೀತಿ ನೀವು ಕೂಡ ಇದೇ ರೀತಿ ಮಾತಾಡ್ತಾ ಇದ್ರೆ ನಿಮ್ಮ ಮಗನ್ ಎಲ್ಲ ಕಳ್ಸಿದೇನೋ ನಿಮ್ಮನ್ನೂ ಕೂಡ ಅಲ್ಲಿಗೆ ಕಳಿಸ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೊಟ್ಟು ಅವರನ್ನ ಅಲ್ಲಿಂದ ಹೊರದೂಡ್ತಾಳೆ. ನಂತರ ತನ್ನ ಪೂಜೆ ಕಡೆ ಕಾನ್ಸಂಟ್ರೇಟ್ ಮಾಡ್ತಾಳೆ. ಆ ಕಡೆ ಕೀರ್ತಿ ಹಾಸ್ಪಿಟಲ್ಗೆ ಹೋಗ್ತಾಳೆ. ಈ ಕಡೆ ಕೃಷ್ಣ ಅವರಂತೂ ಸಿಡ್ದೋಗ್ತಿದ್ದಾರೆ. ಅವಳು ಯಾರು ಬಂದು ಪೂಜೆ ಮಾಡೋದಕ್ಕೆ, ವ್ರತ ಮಾಡೋದಕ್ಕೆ? ನನ್ನ ಮಗಂಗೆ ಕೈ ಕೊಟ್ಟು ಹೋದವಳು ಈಗ ಯಾಕೆ ಬಂದಿದ್ದಾಳೆ? ಏನು ಅನ್ಕೊಂಡಿದ್ದಾಳೆ ಅವಳು? ಹಾಗೆ ಹೇಗೆ ಅಂತ ಮಾತಾಡ್ತಿದ್ದಾರೆ. ಈ ಕಡೆ ಕೀರ್ತಿ ಬರ್ತಿದ್ದಾಗೆ ಕೀರ್ತಿಗೆ ಅವಮಾನ ಆಗೋ ರೀತಿನೇ ಕೃಷ್ಣ ಅವ್ರು ಮಾತಾಡ್ತಿದ್ದಾರೆ. ಏನು ಅನ್ಕೊಂಡಿದ್ಯಾ? ಯಾರು ನೀನು? ಇವಾಗ ಯಾಕೆ ಬಂದಿದ್ಯಾ? ನಾಚಿಕೆ ಆಗಲ್ವಾ ನಿನಗೆ? ನಮ್ಮ ವಿಷಯದಲ್ಲಿ ನಿಂದೇನು ತಲೆ ಹಾಕೋದು? ಇಲ್ಲಿಂದ ಹೊರಡ್ತಾ ಇರುವಂತ. ಯಾರು ಎಷ್ಟೇ ಹೇಳಿದ್ರು ವೈಷ್ಣವ್ ಹುಚ್ಚಿಡ್ದಿರೋ ಕೀರ್ತಿ ಎಲ್ಗೂ ಜಗದೆ ಅಲ್ಲೇ ಕುತ್ಕೊಂಡಿದ್ದಾಳೆ. ನೋಡಿದ್ರೆ ಒಂದ್ ರೀತಿ ಹೊಟ್ಟೆ ಉರಿಯತ್ತೆ. ಬಟ್ ಪ್ರೀತಿನ ಕಳ್ಕೊಂಡ್ಮೇಲೆ ಇನ್ಯಾವುದೇ ರೀತಿ ಪ್ರೀತಿ ಇಲ್ಲ ಅಂದಮೇಲೆ, ಸಿಗಲ್ಲ ಅಂದಮೇಲೆ ಅಲ್ಲಿಂದ ಹೋಗ್ಬೇಕಾಗಿರೋದು ಧರ್ಮ. Because ಅವಳು ಮದುವೆ ಆಗದೆ ವೈಷ್ಣು ಮತ್ತೊಬ್ಬರ ಜೊತೆ ಮದುವೆ ಆಗಿರೋದ್ರಿಂದಾಗಿ ಅವರ ಬದುಕು ಅವ್ರ ಜೊತೆ ಇರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅವಳು ಅವತ್ತು ಇನ್ನೋಸೆಂಟ್ ಆಗಿ ಹಿಂದೆ ಮುಂದೆ ನೋಡದೆ ಬಿಹೇವ್ ಮಾಡಿದ್ರೆ ಪ್ರತಿಫಲ ಇವತ್ತು ಅವಳು ಅನುಭವಿಸ್ತಿದ್ದಾಳೆ. ಅವಳು ಮಾಡಿದ ತಪ್ಪಿಗೆ ಅವಳೇ ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಅನುಭವಿಸ್ಬೇಕಾಗುತ್ತೆ. ಆದ್ರೆ ಇಲ್ಲಿ ತನ್ನ ಮಗಂಗೆ ಏನಾಗ್ತಿದ್ಯೋ ಅನ್ನೋ ಆತಂಕದಲ್ಲಿ ಮನೆಯವರೆಲ್ಲರೂ ಕೂಡ ಇದ್ದಾರೆ.
ಆ ಕಡೆ ಪೂಜೆ ಮಾಡಿ ಕೆಲವೊಂದು ಪೂಜೆ ಸಾಮಾನುಗಳೆಲ್ಲ ಇದೆಲ್ಲ ಉಳಿದಿದೆ, ಇದನ್ನ ನೀರಿಗೆ ಹಾಕಿ ಬರ್ತೀನಿ ಅಂತ ಈ ಕಡೆ ಲಕ್ಷ್ಮಿ ಹೋಗಿ ನೀರ್ ಹತ್ರ ಬಿಡೋಕ್ ಹೋಗ್ತಿದ್ದಾಗ ಇನ್ನೇನು ಬಿಟ್ಟು ಎದ್ದು ಬರ್ಬೇಕು, ದೇವ್ರೆ ನನ್ ಗಂಡಂಗೆ ಒಳ್ಳೇದ್ ಮಾಡು ಅಂತ ಕೇಳ್ಕೊಂಡು ಅಷ್ಟರಲ್ಲಿ ನಿತಿನಮ್ಮ ಬಂದು ಲಕ್ಷ್ಮಿನ ಹಿಂದೆಯಿಂದ ದಬ್ಬಿ ದೂಡೆ ಬಿಡ್ತಾರೆ. ಈ ಕಡೆ ಈಜ್ ಬರೋಕ್ ಆಗದೆ ಸಂಕಟ ಪಡ್ತಿರೋ ಲಕ್ಷ್ಮಿ ನೀರ್ ಒಳಗಡೆ ಮುಳುಗಿ ಮುಳುಗಿ ಹೇಳ್ತಾ ಇದ್ರೆ, ಏನು ನನ್ನ ಮಗನ್ಗೆ ಬಿಡ್ಸಲ್ಲ ಅಂತ ಹೇಳಿದ್ಯಾ, ನೋಡ್ತೀನಿ ನನ್ನ ಬಗ್ಗೆ ನನ್ನ ಮಗನ್ನೇ ಜೈಲು ಕಳ್ಸು, ನಿನ್ನನ್ನ ಯಾವುದೇ ಕಾರಣಕ್ಕೂ ನಿನ್ ಗಂಡನ ಹತ್ರ ಜೀವಂತವಾಗಿ ಕಳಿಸ್ತೀನಿ ಅನ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ನೀನ್ ಜೀವಂತವಾಗಿ ಹೋಗ್ಬಾರ್ದು, ನನ್ನ ಮಗ ಅಲ್ಲಿ ಕಷ್ಟ ಪಡ್ತಿದ್ಮೇಲೆ ನೀನು ಸಾಯ್ಲೇಬೇಕು ಅಂತ ಹೇಳ್ತಿದ್ದಾರೆ ನಿತಿನಮ್ಮ. ನಂತರ ಅವ್ರೇನೋ ಆ ಕಡೆ ಬಂದ್ಬಿಡ್ತಾರೆ. ಈ ಕಡೆ ಕಾವೇರಿ ಅವ್ರಿಗೆ ಫೋನ್ ಬರುತ್ತೆ. ಫೋನ್ ಬರ್ತಿದ್ದಾಗ ಅವ್ರಿಗೆ ಶಾಕ್ ಆಗ್ತದೆ. Because ಅಲ್ಲಿಂದ ಇವ್ರಿಗೆ ನ್ಯೂಸ್ ಬರ್ತದೆ ಲಕ್ಷ್ಮಿಗೆ ಈ ರೀತಿ ಆಗ್ಬಿಟ್ಟಿದೆ ಅಂತ. ತಕ್ಷಣ ಎಲ್ಲರೂ ಕೂಡ ಪ್ಯಾನಿಕ್ ಆಗ್ತಿದ್ದಾರೆ. ಏನಾಯ್ತು ಏನು ಅಂದಾಗ ಏನ್ ಮಾಡುದು, ಯಾಕೆ ನಮಗೆ ಈ ಗ್ರಹಚಾರ ಕಾಡ್ತಿದೆ. ಇಲ್ಲಿ ನೋಡಿದ್ರೆ ಲಕ್ಷ್ಮಿ ವೈಷ್ಣು ಪರಿಸ್ಥಿತಿ ಹೀಗಾಗಿದ್ರೆ ಅಲ್ಲಿ ಕಲ್ಯಾಣಿಗೆ ಪೂಜೆ ಮಾಡೋಕ್ ಹೋದಂತ ಲಕ್ಷ್ಮಿ ಜಾರ್ ಬಿದ್ದು ನೀರ್ ಒಳಗಡೆ ಬಿದ್ದು ಹೋಗಿದಾಳಂತೆ, ಎಲ್ಲೂ ಕೂಡ ಕಾಣಿಸ್ತಿಲ್ವಂತೆ ಅಂತ ಪ್ಯಾನಿಕ್ ಆಗ್ತಿದ್ದಾರೆ. ಹಾಗಿದ್ರೆ ಈಗ ಹೇಳ್ತಿದ್ರಲ್ವಾ ಲಕ್ಷ್ಮಿ ವ್ರತ ಕಂಪ್ಲೀಟ್ ಮಾಡ್ಬೇಕು, ಹಾಗಿದ್ರೆ ವೈಷ್ಣವ್ಗೆ ಇಲ್ಲ ಅಂದ್ರೆ ತೊಂದರೆ ಆಗತ್ತೆ ಅಂತ ಏನ್ ಗೊತ್ತಾಗೋದಿಲ್ವಾ ಅವಳಿಗೆ? ತನ್ನ ಗಂಡನ್ಗೆ ವ್ರತ ಮಾಡಿದ್ಮೇಲೆ ವ್ರತ ಕಂಪ್ಲೀಟ್ ಮಾಡ್ಬೇಕು, ಇಲ್ಲ ಅಂದ್ರೆ ವೈಷ್ಣವ್ಗೆ ತೊಂದರೆ ಆಗತ್ತೆ ಅಂತ ಏನ್ ಮಾಡಿದ್ಲು? ಈಗ ಏನ್ ಮಾಡ್ಬೇಕು, ನಮ್ ವೈಷ್ಣವ್ಗೆ ಏನಾಗ್ಬೇಕು ಅಂತ ಅನ್ಕೊಂಡು ಪೇಚಾಡ್ತಾ ಇದ್ರೆ ಏನ್ ಮಾತಾಡ್ತಿದ್ಯಾ ಕೀರ್ತಿ ನೀನು? ಯಾವ ಸಮಯದಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗೋದಿಲ್ವಾ? ಲಕ್ಷ್ಮಿ ಏನ್ ಬೇಕು ಬೇಕು ಅಂತ ಈ ರೀತಿ ಮಾಡ್ದಾಳ ಅಂದಾಗ ಏನೇ ಮಾಡ್ಲಿ, ಈಗ ವೈಷ್ಣವ್ ಪರಿಸ್ಥಿತಿ ಏನು, ಅವ್ನಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಹೇಳ್ತಿದ್ದಾಳೆ ಈ ಕಡೆ ಕೀರ್ತಿ. ಅಷ್ಟರಲ್ಲಿ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಎಂತ ಪರಿಸ್ಥಿತಿ ಬಂದ್ರೂ ಕೂಡ ನನ್ ಗಂಡಂಗೆ ತೊಂದರೆ ಆಗೋದಕ್ಕೆ ನಾನ್ ಬಿಡ್ತೀನ, ಯಾವುದೇ ಕಾರಣಕ್ಕೂ ನನ್ ಗಂಡಂಗೆ ತೊಂದರೆ ಆಗೋದಕ್ಕೆ ನಾನ್ ಬಿಡೋದಿಲ್ಲ ಅಂತ ಹೇಳಿ ಪ್ರತ್ಯಕ್ಷ ಆಗೇ ಬಿಡ್ತಾಳೆ. ಎಲ್ರಿಗೂ ಕೂಡ ಬಿಗ್ ಶಾಕ್. ಅಷ್ಟರಲ್ಲಿ ಸುಪ್ರೀತಾ ಅವ್ರು ಕೂಡ ಬಂದಿದ್ದಾರೆ, ಕೈಯಲ್ಲಿ ಕಂಕಣ ತಗೊಂಡ್ ಬಂದಿದ್ದಾಳೆ. ಆ ಕಂಕಣದ ಸಮೇತನೇ ಅಲ್ಲೇ ಕುಸ್ತು ಬಿದ್ದು ಹೋಗ್ತಾಳೆ. ಎಲ್ಲರೂ ಕೂಡ ಲಕ್ಷ್ಮಿ ಹತ್ರ ಹೋದ್ರೆ ಈ ಕಡೆ ಕಂಕಣನ ಕಟ್ಟಬೇಕು, ಅವಳು ಪೂಜೆ ಮಾಡಿ ಬಂದು ತನ್ನ ಗಂಡಂಗೆ, ಆಗ ಅವಳ ಗಂಡಗೆ ಎಚ್ಚರ ಆಗುತ್ತೆ, ಹುಷಾರಾಗ್ತಾರೆ ಅಂತ ಅವತ್ತು ಗೊಂಬೆ ಆಡ್ಸೋರು ಹೇಳಿರ್ತಾರೆ. ಅದನ್ನ ನೆನಪು ಮಾಡ್ಕೋತಿದ್ದಾಗೆ ಕೀರ್ತಿನೇ ಬಂದು ಕಂಕಣ ಯಾರು ಕಟ್ಟಿದ್ರೆ ಏನು ಅಂತ ಅನ್ಕೊಂಡಿದ್ದೆ ಲಕ್ಷ್ಮಿ ಕೈಲಿರೋ ಕಂಕಣನ ಎತ್ಕೊಂಡು ಹೋಗ್ತಿದ್ದಾಳೆ. ಈ ಕಡೆ ಲಕ್ಷ್ಮಿ ಅನ್ಕಾನ್ಶಿಯಸ್ ಆಗಿದ್ದಾಳೆ. ಇನ್ನೇನು ವೈಷ್ಣವ ವಾರ್ಡ್ಗೆ ಹೋಗಿ ಕೈ ತಗೊಂಡು ಕಂಕಣ ಇನ್ನೇನು ನಾಟ್ ಮಾಡಬೇಕು, ಟ್ಯಾಗ್ ಮಾಡಬೇಕು, ಅಷ್ಟರಲ್ಲಿ ಟೈ ಮಾಡು ಅಷ್ಟರಲ್ಲಿ ಕೈನ ಬಂದು ಇಟ್ಕೋತಾರೆ. ನೋಡಿದ್ರೆ ಬಿಗ್ ಶಾಕ್, ಕೈ ಇಟ್ಕೊಂಡಿದ್ದು ಬೇರೆ ಯಾರು ಅಲ್ಲ, ಕಾವೇರಿ ಅವರು. ಏನ್ ಆಂಟಿ ಯಾರು ಕಟ್ಟಿದ್ರೆ ಏನು ಅಂದಾಗ ಎಷ್ಟು ಬಾರಿ ಹೇಳುದು ಕೀರ್ತಿ ನಿನ್ಗೆ, ನನ್ನ ಪುಟ್ಟಂಗೆ ಏನೂ ಆಗ್ಬಾರ್ದು, ಆಗ್ಬಾರ್ದು ಅಂದ್ರೆ ಪೂಜೆ ಮಾಡಿರೋದು ಲಕ್ಷ್ಮಿ, ಲಕ್ಷ್ಮಿನೇ ಈ ಕಂಕಣನ ಕಟ್ಟಬೇಕು, ಆಗ ಮಾತ್ರ ವೈಷ್ಣವ್ ಹುಷಾರಾಗೋದು, ಸುಮ್ಮನೆ ತಲೆ ಕೆಟ್ಟಾಗೆ ಏನೇನೋ ಮಾತಾಡ್ಬೇಡ ಅಂತ ಹೇಳ್ತಿದ್ದಾರೆ. ಫೈನಲಿ ಲಕ್ಷ್ಮಿ ಕಷ್ಟಪಟ್ಟು ಎಚ್ಚರಾಗಿ ಬಂದು ಕಂಕಣನ ವೈಷ್ಣವ್ ಕೈಗೆ ಕಟ್ತಿದ್ದಾಗೆ ಆ ಕಡೆ ವೈಷ್ಣವ್ ಎಚ್ಚರ ಆಗ್ತಾ ಇದ್ರೆ ಈ ಕಡೆ ಲಕ್ಷ್ಮಿ ಕುಸ್ತೋಗ್ತಿದ್ದಾಳೆ. ಈ ಕಡೆ ವೈಷ್ಣವ್ ಹುಷಾರಾದ್ರೆ ಈ ಕಡೆ ಲಕ್ಷ್ಮಿ ಜೀವ ಅಪಾಯಕ್ಕೆ ಸಿಕ್ಕಾಕೋತಾ ಇದೆ. ಹಾಗಿದ್ರೆ ಏನಾಗ್ತದೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನ ಮರಿಬೇಡಿ.